ಎಂತೆಂಥ ಅಡ್ವರ್ಟೈಸ್. ನಾವು ಈ ಬಯಲು ಮುಕ್ತ ಶೌಚಾಲಯಗಳನ್ನು ಮಾಡಬೇಕು, ಬೈಲಿಗೆ ಹೋಗಬಾರ್ರಿ ಅಂತ ಹೇಳಕ್ಕೆ ಒಂಬತ್ತು ಜನ ಉತ್ತರ ಕನ್ನಡದ ಕಲಾವಿದರು ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರವಾಸ ಹೋಗಿದ್ವಿ. ಒಂದು ವಾರ ಗೌರ್ಮೆಂಟ್ ನಮ್ಮನ್ನು ಕಳಿಸಿತ್ರಿ, ಬೈಲಿಗೆ ಹೋಗಬಾರ್ದು ಅಂಥೇಳಿ, ಬೈಲಿಗೆ ಕುಂದ್ರಬಾರ್ದು ಅಂತ. ಏ ಎಂತೆಂಥ ಪಜೀತ್ರಿ. ವಿದ್ಯಾ ಬಾಲನ್ ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡ್ರಿಲ್ಲ, ಆಕಿ ಮನೆಯೊಳಗೆ ಸೇ ಸೇವಾವೃತ್ತಿಯಾಗಿ ಬರ್ತಾಳೆ, ಒಂದು ಹುಡುಗಿ ಚರಿಗೆ ತೊಗೊಂಡು ಆಕಿ ಮುಂದೆ ಹೋಗ್ತಾಳೆ. ಎಲ್ಲಿಗೆ ಹೊರಟೆ ಮಗಳೇ? ಬೈಲಲ್ಲಿ ಶೌಚ ಮಾಡಲು ಹೊರಟಿದ್ದೇನೆ. ಏನೋ ಬೈಲಲ್ಲಿ ಶೌಚ ಮಾಡುವಿಯಾ ಅಂತ ವಿದ್ಯಾ ಬಾಲನ್. ಈಕಿ ಪಡಸಲೆ ಕುಂದ್ರಬೇಕನವ ಮತ್ತೆ ಅಂತ ಆ ಹುಡುಗಿ. ಹಂಗೆ ಅಲ್ಲೂ ಹಿಂಗ ರೀ ಹೋಗ್ತೀವಿ, ಹಿಂಗೆ ಜನ ಸೇರ್ಯಾರ, ಪ್ರಾಣೇಶ್ ಬಂದನ, ಜೋಶಿ ಬಂದನ ಅಂತೇಳಿ ಜನ ಹಾಸ್ಯ ಮಾಡ್ತೀವಿ ಅಂತ ಬಂದಾರ. ನಾವು ಹಾಸ್ಯ ಮಾಡಲಿಲ್ಲ. ಬೈಲ್ನಾಗ ಶೌಚಕ್ಕೆ ಯಾರ್ಯಾರು ಹೋಗ್ತಾರೆ ಎದ್ದು ನಿಂದ್ರಿ ಅನ್ನೋದು, ಬೈಯೋದು ಮಾಡಕ್ಕೆ ಹತ್ತಿದವರಿಗೆ. ಅಲ್ಲ ಮತ್ತೆ ಬೈಲಾಗ ಹೋಗಲ್ಲದು ಎಲ್ಲೋ, ಬೈಲು ಎದಕ್ಕೈತೆ, ಗುಡ್ಡ ಎದಕ್ಕೈತೆ, ಹಿಂಗ್ರಿ ಮಂದಿ. ಹೆಂಗೆ ಅವ್ರನ್ನೆಲ್ಲ ನಾವು ಒಪ್ಪಿಸ್ಬೇಕು? ದೊಡ್ಡ ಸಮಸ್ಯೆ ಆಗೋಗ್ಬಿಡ್ತು. ಹದಿನೈದು ಸಾವಿರ ರೂಪಾಯಿ ಜಿಲ್ಲಾ ಪಂಚಾಯತ್ ಕೊಡ್ತದೆ, ಅದನ್ನ ತೊಗೊಂಡು ಬೈಲಿ ಶೌಚಗಳನ್ನ ಕಟ್ಟಿಸ್ಕೊಳ್ರಿ ನೀವು ಮನೆಯಲ್ಲಿ, ಅದ್ರಲ್ಲಿ ಹೋಗ್ಬೇಕು. ಏ ಹದಿನೈದು ಸಾವಿರ ತಗೊಂಡೀರಿ, ಹ್ಞೂ ಶೌಚಾಲಯನ ಕಟ್ಸಿರಿ, ಎಲ್ಲದು ಹೋಗಿ ನೋಡ್ತೀನಿ ರೀ, ಟೇಲರ್ ಅಂಗಡಿಗೆ ಶಾ ಬಾಡಿಗೆ ಕೊಟ್ಟಾರ್ರಿ ಅವ್ನು, ಮತ್ತೆ ತಾವು ತಾವು ಬೈಲಿಗೆ ಹೊಂಟಾರ. ಹಿಂಗಾದ್ರೆ ಸರ್ಕಾರದ ಯೋಜನೆಗಳು ಹೆಂಗೆ ಫಲಿಸ್ಬೇಕ್ರಿ? ಅದನ್ನ ಈಟ ಕಟ್ಟಿಸಿರ್ತಾರೆ ಹದಿನೈದು ಸಾವಿರಕ್ಕೆ, ಅದ್ರಾಗ ಟೇಲರ್ ಹೊಲ್ಕೊಂತ ಕುಂತಿರ್ತಾನೆ ಅವನು, ಅದು ಗಾ ಮಷಿನ್ ಗಾಲಿ ಹೊರಗೆ ಅವನೊಬ್ಬನ ಒಳಗೆ ಕುಂತಿರ್ತಾನೆ, ಇಲ್ಲ ಅವನ ಹೊರಗೆ ಕುಂತು ಒಳಗೆ ಹೊಲಿತಿರ್ತಾನೆ, ಆಟ ಕಟ್ಸಿರ್ತಾರೆ. ಟಾಯ್ಲೆಟಿಗೆ ಕುಂದ್ರಲ್ಲಿ ಅಲ್ಲಿ ಹೊಲಿಗೆ ಮಷಿನ್ ಮಾಡಿದ್ರೆ ಹಂಗೆ ಕಿರಾಣಿ ಅಂಗಡಿ ಇಟ್ಟಿರ್ತಾರೆ. ಅದಕ್ಕೆ ಅದಕ್ಕೆ ವಿಚಿತ್ರ ಐತೆ ನಮ್ಮ ಜನರ ಒಂದು ಮನೋಭಾವ. ನಾವು ಇದನ್ನು ಬಳಸ್ಕೊಳ್ರಿ ಅಂತ ಹೇಳಿದಾಗ ಎಷ್ಟು ಅನುಭವಿಸಿದ್ವಿ. ಕೆಲವ್ರನ್ನ ಬಡಿಯಾಕೆ ಹೋಗಿದ್ರು, ಕುಂದ್ರಬೇಡ್ರಿ ಬೈಲಾಗ, ಏನು ನಿನ್ನ ಮನೆ ಮುಂದೆ ಬಂದು ಕುಂತೀವಿ ನಾವು? ಹಾಂ, ಹೋಗೋ ಮುಂದೆ ಸಹಿತ ಎಂತೆಂಥ ಅನಾಹುತ ರೀ. ಒಂದು ಹಳ್ಳಿಯಾಗ ಹೋಗಿವಿ, ಆದ್ರೆ ಹಳ್ಳಿ ಭಾಳ ಜಾಗೃತಿ ಇತ್ತು. ಆ ಜಾಗೃತಿ ಇದ್ದ ಹಳ್ಳಿ ಯಾವುದಲ್ಲ, ನಮ್ಮ ಮಹಾಮನಿಯವ್ರ ಹತ್ತಿ ಗೂಡೂರು. ಆ ಹಳ್ಳಿಗೆ ಎಂಟ್ರಾಗದಕ್ಕೆ ಜನ ನಮ್ಮ ಸ್ವಾಗತಕ್ಕೆ ನಿಂತಿದ್ರಿ, ಅತ್ತಾಗ ಇತ್ತಾಗ ಲೈನಾಗಿ ಹೆಣ್ಮಕ್ಳು. ನಾನಂದೆ, ಇನ್ನೂ ಎರಡು ಕಿಲೋಮೀಟ್ರ್ ಐತಿ ಊರು, ಎಷ್ಟು ದೂರ ನಮ್ಮ ನಿಂದಿರಿಸುವ ಮಾಮನಿ, ನಿಂದಿರಿಸಬಾರ್ದಾಗಿತ್ತಪ್ಪ ಅಂತ ನಾ ಅಂದ್ರೆ, ನಾನು ಏನು ಹೇಳಿಲ್ಲ ಸರ್ ಅವ್ರಿಗೆ, ಯಾಕೆ ನಿಂತಾರೆ ಏನಂತ ಅವ ಅವ ಗೊತ್ತೈತೆ ಹೇಳುವಲ್ಲ ಮಗ. ಹಾಂ, ಹೊಂಟು ಲೈನಾಗಿ ನಿಂತು ಬಿಟ್ಟಾರ್ರಿ. ನಾನು ತಡೆಯೋದಾಗಲಿಲ್ಲ, ಪೂರ್ತಿ ಒಬ್ಬ ಹೆಣ್ಮಗಳ ಹತ್ರ ಗಾಡಿ ಒಯ್ದು ಗ್ಲಾಸ್ ಇಳಿಸಿ ಲೈಟ್ ಹಾಕಿ, ಅಮ್ಮ ನಾ ಅಲ್ಲಿಗೆ ಬರ್ತೀನವ, ನಾನು ನೋಡೋಕೆ ಎಷ್ಟು ದೂರ ಯಾಕೆ ಬಂದು ನಿಂತಿ, ನಾ ಏನು ಮೋದಿ ಅಲ್ಲ ಹಿಂಗೆಲ್ಲ ಅಂದ್ರೆ, ಏ ಅಪ್ಪ ಲೈಟ್ ಹಾರಿಸಿ ಮುಂದಕ್ಕೆ ಹೋಗ ಸಾಕ ಅಂತ. ಮುಂದೆ ಹೋಗಿ ರೆಡಿಯಾಗಿ ಭಾಷಣ ಮಾಡೋ ಮುಂದೆ ನೋಡ್ತೀನಿ, ಹಂಗೆ ಅಂದು ಮುದುಕಿನ ಮುಂದೆ ಕೂತೈತಿ.
ಸಾಯಂಕಾಲ ಆತು ಅಂದ್ರೆ ಸೊಸಿ ಗೆಳತಿ ಆಕಿನ ಮಾತಾಡ್ಸಕ್ಕೆ ಮನೆಗೆ ಬರ್ತಾಳ್ರಿ. ಪಾಪ ಇದು ಅತ್ತಿ ಹೊರಗೆ ಬಂದು ಕುಂದಿರ್ತೈತೆ ಅವಾಗ. ಯಾಕವ್ವ ನೀನು ಸೊಸಿ ಗೆಳತಿ ಬಂದ್ಗಳು ನೀ ಹೊರಗೆ ಬಂದು ಕುಂದಿರ್ತಿ? ಯವ್ವ ನನ್ನ ಅಡ್ಕೆ ಅಂತ ಅಲ್ಲಿ ಕುಂತು ಕೇಳಲಾರಿ ನಾನು, ಅದಕ್ಕೆ ನಾ ಹೊರಗೆ ಬಂದು ಕುಂದಿರ್ತೀನಿ ಅಂತ ಪಾಪ ಅದು. ಹಂಗೆ ಅದು ಹೊರಗೆ ಬಂದು ಕುಂತಿತ್ತು. ಸೊಸಿ ಸೊಸಿ ಗೆಳತಿ ಮಾತಾಡಕತ್ತಿದ್ರು. ಐದೇನೋ ಎಂಟು ವರ್ಷದ ಒಂದು ಹುಡುಗಿ ಇತ್ತು. ಅವ್ರ ಮುಂದೆ ಬಂದು ಅವ್ರ ಅಜ್ಜಿ ಮುಂದೆ ನಿಂತು, ಅಜ್ಜಿ ನಿಂಗೆ ಡಮ್ ಅನ್ನಕ್ಕೆ ಬರಲ್ವಾ ಅಂತ.
ಏಯ್ ಪಟಾಕಿ ಹಾರಿಸ್ಬೇಕಾಗಿತ್ತಾನ? ಬಾಯಲ್ಲಿ ಡಮ್ ಅನ್ನಂಗಿಲ್ಲ, ಪಟಾಕಿ ಹಾರಿಸ್ಬೇಕಾ? ದುಡ್ಡು ಬೇಕಾ? ಪಟಾಕ್ಷಿ ತೊಂತೆ. ನೀನು ಬಾಯಿಯಿಂದ ಡಮ್ ಅನ್ನಕ್ಕೆ ಬರಲ್ವಾ? ಬರ್ತದೆ. ಎಲ್ಲನ್ನು ಡಮ್ ಅಂತದು ಮುದುಕಿ ಪಾಪ. ಯಾಕೆ ಹಿಂಗೆ ಕೇಳ್ತಿ ಅಂದ್ರೆ ಹೇಳ್ತು, ಒಳಗಡೆ ಅಮ್ಮ ಅವ್ರ ಫ್ರೆಂಡ್ಗೆ ಹೇಳ್ತಿದ್ದಾರೆ, ನಮ್ಮ ಅತ್ತೆ ಡಮ್ ಅಂತಾನೇ ಇಲ್ಲ. ಈ ನಾವೆಲ್ಲ ಇದೇನು ಹೈದರಾಬಾದ್ ಕರ್ನಾಟಕ ಅಗ್ದಿ ಮುಸಲ್ಮಾನರು, ನಾವು ಅಗ್ದಿ ದೋಸ್ತು. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆ ಲಿಯೆ ಅವ ಮುಸ್ಲಿಂ ಆದರೂ ಇಲ್ಲೇ ಹುಟ್ಟು ಬೆಳೆದಿರ್ತಾನ, ನಮ್ಮ ಜೊತೆಗೆ ಬೆಳಿತಾನ, ನಮ್ಮ ಜೊತೆಗೆ ತಿಂತಾನ, ನಮ್ಮ ಜೊತೆಗೆ ಸಾಯ್ತಿರ್ತಾನೆ. ಅವನು ಮುಸ್ಲಿಮು ಹಿಂದಿ ಮನಿ ಮಾತು ಅನ್ನೋದಕ್ಕೆ ಅವ ಬೇಕಂತ ಇವ ಕನ್ನಡದಾಗ ಹಿಂದಿ ಮಾಡಿ ಹೇಳ್ತಿರ್ತಾನೆ ರೀ. ಅಣ್ಣ ಭಾಷೆಕ ಬಶೀರ ಮಾಲೂಮ್ ಐ ಕ್ಯಾ ತುಮೆ ಕ್ಯಾ ಬಾ ಅಂದವ. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆಲೆ ಒನ್ನೂರು ಗಯತ. ಕತ್ಲಂದ್ರೆ ಕತ್ಲ ಬಾ, ಹೆಣ್ಣು ನೋಡಕ ಬಗಲನ ಹಳ್ಳಿಗೆ ಜಾಯತ ದೇಕ್ ಬಶೀರ ಕೈಯಾಗ ಕಂದಿಲ್ ನೈ ಬ್ಯಾಟ್ರಿ ನೈ ಅಮಾಸಿ ಕತ್ಲ ಬಾ ಬಶೀರ, ಕತ್ಲಂದ್ರೆ ಕತ್ಲ ಬಾ ಪೈದಲ್ಲ ಚಲ್ರಾತ ಇವು ಉಸ್ ವಕ್ತ ಬಶೀರ ಕಳ್ಳಿ ಸಾಲ ಮೇ ಕರೆ ಹಾವು ಸಳ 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 ಸಳಗಯ ಕತ್ಲ ಅಮಾಸಿ ಕತ್ಲ ಬಾ ಅಂತಾನ. ಮತ್ತೆ ಅಮಾಸಿ ಕತ್ಲ ಬಾ ಕಳ್ಳಿ ಸಾಲ ಮೇ ಹಾವು ಸಳ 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 ಗಯ ತೂ ಕ್ಯಾ ಕರೆ ಬಾ ಅಂದವ. ಮೈ ಕ್ಯಾ ಕರ್ತು ಬಾ ಬಾಜಿಯಾಗ ಬಡಗಿತ ಬಡಗಿ ತಗೊಂಬೆ ಅನ್ನ ಹತ್ಯ ಹಾವು ಪುಸುಕನೆ ಗುದ್ಮಗಯ ಗುದ್ದು ಚೋಟಾತ ಬಶೀರ ಪೂರಾ ಹಾವು ಅಂದರ್ ನೈ ಗುಸ್ಯ ಬಾಲ್ ಇತ್ನೆ ಸೆ ಬಾಹರ್ ಬಚ ಮೈ ದೋ ಬಲಸೆ ಬಾಲ ಇವು ಪಕಡ್ಕೆ ನಾಗಪ್ಪಕ್ಕೂ ಹೊರಗೆಳೆ. ನಾಗಪ್ಪ ಹೊರಗಾಕು ಇವು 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 ಅಣ್ಯಾಲಾಗ್ಯ ಬಳೆ ಬಡಕ ಅದು ಹಾಳು ಹೆಡಿಯತ್ತಿ ಕಾಳಿಂಗ್ ಸರ್ಪ ಅನ್ರಿ ಅದು. ಅವ್ ಹೇಳೋದು ನೋಡ್ರಿ, ಇವು ಇವು ಅಣ್ಯಾಲಾಗ್ಯ ತೂ ಕ್ಯಾ ಕರೆ ಬಾ ಮೈ ಕ್ಯಾ ಕರ್ತು ಬಾ ಬಾಜುಯಾಗ ದೊಡ್ಡ ಕಲ್ಲು ಪಡ್ಯಾತ. ಕಲ್ಲು ತೊಗೊಂಡೇಕ್ ನಾಗಪ್ಪ ಹೆಡಿಕು ಮಾರ ಮಾರ್ಯ ಎತ್ತಿ ಹಾಕ್ಯಾ ಕಲ್ಲು. ನಾಗಪ್ಪ ಬೆನ್ನ ಹತ್ಯ ಮುಜೆ ನಮಗೆ ಕುಂಡಿ ಕಾಲೇಜ್ಕೊಂಡು ಓಡ್ಯಾ. ಹಾ ಅದನ್ನ ನೋಡಿ ಓಡಿ ಹೋಗೋದನ್ನ ಸಹಿತ ಎಷ್ಟು ಚಂದ ಮಾತಾಡ್ತಾರೆ ನಮ್ಮ ಜನ ಅಂದ್ರೆ ಭಾಷಾ ಸೌಹಾರ್ದ ಕೋಮು ಸೌಹಾರ್ದವನ್ನ ಸಿಟಿಯವ್ರು ನಮ್ಮನ್ನು ನೋಡಿ ಕಲಿಬೇಕ್ರಿ, ನಮ್ಮನ್ನು ನೋಡಿ ಕಲಿಬೇಕು. ಹೌದಾ? ಈ ದೇಶದಲ್ಲಿ ಇವತ್ತು ಪ್ರೀತಿ ಅವಶ್ಯಕತೆ ಇದೆ. ಈ ದೇಶದಲ್ಲಿ ಇವತ್ತು ಭಾವನೆಗಳನ್ನು ಹಂಚಿಕೊಳ್ಬೇಕು, ಸಾಹಿತ್ಯವನ್ನು ಓದಬೇಕು. ದಯವಿಟ್ಟು ನಿಮ್ಮಲ್ಲಿ ಲೈಬ್ರರಿ ಸ್ವಲ್ಪ ಬಲಿಷ್ಠಗೊಳಿಸ್ರಿ. ಹಾಂ, ನಮ್ಮೂರಾಗ ದವಾಖಾನೆ ಆತ್ರಿ ಅಂದ್ರೆ ದೊಡ್ಡದಲ್ಲ, ರೋಗಿಗಳು ಜಾಸ್ತಿ ಆದ್ರಂತ ಅರ್ಥ. ಕೆಲವ್ರು ಭಾರಿ ಸಂತ ಏ ನಮ್ಮೂರಾಗ ಜೇಲ್ ಕಟ್ಸ್ಯಾರ್ರಿ ಅಂದ್ರೆ ಮಿಕ್ಕಿ ಬಿಟ್ಟತ್ತಂತವ. ಹ್ಞೂ ಅಲ್ಲಿ ಯಾರು ಹೊತ್ಕೊಂಡು ಹೋಗ್ಬೇಕು ಇವನ್ನ, ಇಲ್ಲೇ ಒಯ್ಯಲೇ ಗುಲ್ಬರ್ಗ ತನ ಇಲ್ಲಿ ಜಗ್ಗಾಗ್ಯಾವ. ಜೇಲಾದ್ರೆ ಹಿಗ್ಗ ಪಡಬಾರ್ದು, ಪೊಲೀಸ್ ಸ್ಟೇಷನ್ ಆದ್ರೆ ಹಿಗ್ಗ ಪಡಬಾರ್ದು. ಪೊಲೀಸ್ ಸ್ಟೇಷನ್ ಆತಪ್ಪ ನಮ್ಮೂರಾಗ ಅಂದ್ರೆ ಕಳ್ಳರು ಹೆಚ್ಚಾಗ್ಯಾರ ಮಗನೇ ಅಂತ. ಹಾಂ, ನಮ್ಮೂರಾಗ ಸಾಲ ಹೆಚ್ಚಾದ ಅನ್ಬೇಕು, ಗುಡಿ ಗುಂಡಾರಗಳು ಹೆಚ್ಚಾದ ಅನ್ಬೇಕು, ಲೈಬ್ರರಿ ಹೆಚ್ಚಾತ ಅನ್ಬೇಕಾಗ್ಲಿ. ಏ ನಮ್ಗೆ ಇನ್ನೊಂದು ಎರಡು ಪೊಲೀಸ್ ಸ್ಟೇಷನ್ ಬೇಕ್ರಿ.
ಹ್ಞೂ ನಮಗೊಂದು ಬಾಂಬ್ ಕಾರ್ಖಾನೆ ಬೇಕು ನಮ್ಮ ನಮ್ಮೂರಿಗೆ ಒಂದು ಕೇಳಿದ್ರು ಕೇಳಿದ್ರೆ ಮುಂದೆ. ಹೌದಾ ಸ್ನೇಹಿತರೆ? ಹಾಂ, ಅದಕ್ಕೆ ಜೀವನದಲ್ಲಿ ನೋಡ್ರಿ, ಇವತ್ತು ಎಲ್ಲ ವರ್ಗದವರು ಎಲ್ಲ ಪಾರ್ಟಿಯವರು ಬಂದಿರಿ ನಮ್ಮ ಕಾರ್ಯಕ್ರಮಕ್ಕೆ. ಹಾಂ, ಭೇದ ಭಾವ ಇಲ್ಲ, ನಗು ಎಲ್ಲರಿಗೂ ಬರ್ತೈತಿ. ಎರಡೇ ಎರಡು ಎಲ್ಲರಿಗೂ ಬರೋದು, ಒಂದು ನಗು, ಒಂದು ಅಳು. ಕಣ್ಣಾಗಿಂದ ನೀರು ಬರ್ತವ, ಬಾಯಿಯಿಂದ ನಗು ಬರ್ತೈತಿ. ಇವು ಇರೋವರೆಗೂ ಮನುಷ್ಯರಲ್ಲಿ ಜಾತಿ ಧರ್ಮಗಳಿಲ್ಲ. ನಕ್ಕವನೇ ಗೆದ್ದಾವ.
ಹಾ, ಎಂತೆಂಥ ಅನುಭವ ರೀ. ಅದಕ್ಕೆ ಅನುಭವ.
ಎಷ್ಟು ಗುಟ್ಟುಗಳದಾವ ನಮ್ಮ ಹತ್ರ ಅಂದ್ರೆ ಎಲ್ಲರದು ಅವ್ರವ್ರ ಗುಟ್ಟು ಬೇರೆ. ಗಂಡ ಹೆಂಡತಿ ಸಲ ಪ್ರಾಣ ಕೊಡ್ತಾನ, ಆಕಿನೂ ಪ್ರಾಣ ಕೊಡ್ತಾಳ. ಆದ್ರೆ ಮೊಬೈಲ್ ಪಾಸ್ವರ್ಡ್ ಬಿಟ್ಟು ಕೊಡಂಗಿಲ್ಲ. ರಾತ್ರಿ ಒಂದು ಹೊತ್ತಿನಾಗ ಗಂಡ್ಮಕ್ಳು ಎದಿ ಹಿಡ್ಕೊಂಡು ಯವ್ವ ಎದಿ ಚುಚ್ಚಾಕತ್ತೈತಿ ಅಂತ ಹಾಸಿಗೆ ಮೇಲೆ ಎದ್ದು ಕೂತ ಗಂಡ, ಯಾಕ್ರಿ ಭಾಳ ತ್ರಾಸಾಗತೈತಿ ಏನಂದ್ ಹೇಳ್ತ. ಹೌದು ಭಾಳ ತ್ರಾಸ ಆಗತೈತಿ, ಬಟ್ಟೆ ಹಿಂಡಿದಂಗೆ ಆಗಾಕತ್ತೈತಿ. ಅಯ್ಯಯ್ಯೋ ಹೌದಾ, ಮತ್ತೆ ಉಸುರು ತೊಗೊಳೋದು ಕಷ್ಟ ಆಗಾಕತ್ತೈತಿ. ಯಪ್ಪ ಹೆಂಡ್ತಿ ಗಾಬರಿ ಆದಳ್ರಿ. ಗಾಬರಿಯಾಗಿ ಏನಂದ್ಲು, ಹೌದು ಭಾಳ ತ್ರಾಸ ಆಕತೈತೇನ್ರಿ. ಹ್ಞೂ, ಎಲ್ ಐ ಸಿ ಬಾಂಡ್ಸ್ ಎಲ್ಲ ಎಲ್ಲಿ ಅದಾವ? ಎಲ್ ಐ ಸಿ ಬಾಂಡ್ಸ್ ಎಲ್ಲಿ ಅದಾವ ಕೇಳ್ತಾರೆ. ಹಾಂ, ಆದರೂ ಒಬ್ಬ ಹೆಣ್ಮಕ್ಳು ಮೊದಲನೇ ಪ್ರಶ್ನೆ ಕೇಳೋದು ಬೈದ್ಬಿಟ್ಟವ, ಏನಿ ನಾನು ಈ ಪರಿಸ್ಥಿತಿ ಎಲ್ ಐ ಸಿ ಬಾಂಡ್ ಕೇಳ್ತಿಲ್ಲ. ಹಾಂ ಆತು ಆತು ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಎಲ್ಲಿ ಮೊಬೈಲ್ ಕೊಡ್ರಿ ಅಂದ್ಲು. ಅವ ಮೊಬೈಲ್ ಕೊಟ್ಟ. ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಪಾಸ್ವರ್ಡ್ ಹೇಳ್ರಿ ಅಂದ್ಲು. ಬ್ಯಾಡ್ತಾ ಎದಿ ಚುಚ್ಚೋದು ಹೋತಂದ. ಹಾಂ, ಹೆಂಗ ಆಗ್ಯಾವ ಅಂದ್ರೆ ಹಬ್ಬಿಲ್ಲ, ಹುಣ್ಣಿವಿಲ್ಲ, ಮಾನವೀಯ ಸಂಬಂಧಗಳಿಲ್ಲ. ಅಡ್ಗಿನೂ ಹಂಗಾಯವ. ಟಿ ವಿ ನೋಡೋ ಮಾಡ್ತೀರಿ ನೀವು, ಹೌದಿಲ್ಲ? ಟಿ ವಿ ನೋಡಿ ಹೊಸ ರುಚಿ ಮಾಡಿದವ್ರು ಯಾರಾದ್ರೂ ಅದಿರಿಲ್ಲ? ಚೆನ್ನಾಗಿ ಮಾಡ್ತಾರೆ, ನಾ ಬೈಯೋದಿಲ್ಲ, ಚೆನ್ನಾಗಿ ಮಾಡ್ತಾರೆ. ಕೆಲವು ಐಟಮ್ಸ್ ಭಾಳ ಚಂದ ಹೇಳ್ತಾರೆ. ಯಾರ ಮದಿರೆ ಸ್ವಲ್ಪ ಕೈ ಮ್ಯಾಗ ಹತ್ರಿ, ಹಾಂ ಲೈಟ್ ಹಾಕ್ರಿ ಅವ್ರ ಮ್ಯಾಗ, ಕರೆಕ್ಟ್ ಈಗ ಚಂದ ಕಾಣಕತ್ತಾರೆ, ವೆರಿ ಗುಡ್. ಯಾರು ಅಡಿಗೆ ನೋಡಿ ಹೊಸ ರುಚಿ ಮಾಡಿ ನಿಮ್ಮ ಮನೆ ಮಂದಿ ಬಡಿಸ್ತಾರಿದ್ರೆ ಸ್ವಲ್ಪ ಕೈ ಮ್ಯಾಗ ಎತ್ರಿ. ಗಂಡಸ್ರ ಲೋಯಪ್ಪ, ಹೆಣ್ಮಕ್ಳು ಎತ್ರಿ, ಗಂಡ್ಮಕ್ಳು ಎತ್ತ. ಹಾಂ, ಯಾರೇ ಇಲ್ರವ? ಪೂರ್ತಿ ಎಲ್ಲ ಹೋಟೆಲಿಂದ ತಂದು ಬಿಡ್ತಾರೇನ? ಹಾಂ, ಒಂದಿಬ್ಬರು ಮೂವರು ಎತ್ತಿದ್ದಾರೆ, thanks ಅಮ್ಮ. ಅವ್ರು ಮಾಡಿದ್ದು ತಿಂದವ್ರು ಯಾರು ಇಲ್ಲದಿರೇನಪ್ಪ? ಹ್ಞೂ, ಆಗಿವತ್ತು ನಡಿ ನಿಮ್ಮನ್ನು ಮಿಲ್ಟ್ರಿ ಮಾದೇವನ ಕಾಯ್ಬೇಕು. ಹಾಂ, ಏನು ಅಡಿಗಿರಿ ಅವು? ಏನು ಉತ್ತರ ಕರ್ನಾಟಕದವ್ರಿಗೆ ಬರೋದು ಅಡಿಗಿನ ಹೆಂಗದಾವ ನಮ್ಮ ಉತ್ತರ ಕರ್ನಾಟಕ? ಸಂಕೇಶ್ವರ, ಹುಕ್ಕೇರಿ, ಹಾಂ ಸಿದ್ಧಾರೂಢ ಮಠ, ಕೊಪ್ಪಳ ಗವಿಸಿದ್ದೇಶ್ವರ ಮಠ, ಜಾತ್ರೆಯಾಗ ಅಡ್ಗೆ ಮಾಡ್ತಾರೆ ರೀ. ಅಬ್ಬಬ್ಬ, ಅನ್ನನ ಕ್ವಾಣ್ಯಾಗ ಕೊಟ್ಟಿರ್ತಾರೆ, ರೂಮ್ನ್ಯಾಗ ಸಲಿಕಿಲೆ ಬೆಳಿತಾರ ಅನ್ನನ, ಕೈಲಿ ತುಂಬ್ಕೊಂಡಾದ್ರ ಚೀಲಗಟ್ಲೆ ಎಂಟೆಂಟು ಹತ್ತತ್ತು ಚೀಲ ರೈಸ್ ಮಾಡಿಸಿರ್ತಾರೆ. ಎಲ್ಲಿ ಇಡ್ತಾರೆ ಅದನ್ನು? ಗೋಡೆಗೆ ಒಟ್ಟಿರ್ತಾರ, ಅದನ್ನು ಸಲಿಕಿಲೆ ಬೆಳೆದು ಬಕೆಟಿಗೆ ತುಂಬ ಬಡ್ಸಾಕ ಕಳಿಸ್ತಾರೆ. ಆ ಗೋಡೆಗೆ ಒಟ್ಟಿದ ಅನ್ನ ತೋರಿಸಿದ್ದೆ ಟಿ ವಿ ಆ್ಯಂಕರ್ಗೆ ನಾನು ಕರ್ಕೊಂಡು ಹೋಗಿ, my god it is a mountain of rice you know.
ಇಷ್ಟು ಖರ್ಚಾಗುತ್ತೋ, ಹೇಗೆ ಖರ್ಚಾಗುತ್ತೆ, ಯಾರು ತಿಂತಾರೆ ಅಂದ್ರೆ ಅವ್ವ ಎರಡ ಪಂಕ್ತಿಗೆ ಮುಗಿತೈತೆ ಅವ್ವ. ಸ್ವಾಮಿಗಳು ಒಳಗೆ ಕುಂತು ಅಳ್ತಿರ್ತಾರ, ಎಷ್ಟು ಮಾಡಿದ್ರು ಈಡಾಗವಲ್ತಲ್ಲ. ಮತ್ತು ಮಂತ್ರ ಅಕ್ಷತೆ ಹಾಕ್ತಾರ, ಪೂಜೆ ಮಾಡಿ ಬರ್ತಾರ, ಆದರೂ ಅನ್ನ ಈಡಾಗೋದಿಲ್ಲ. ಹೆಂಗೆ ಉಣ್ತೀವಿ ನಾವು? ನಿಮ್ಮ ಮಕ್ಕಳು ಊಟ ಮಾಡಂಗಿಲ್ಲ ಅಂತ ನೀವು ಒಳಂಗಿದ್ರೆ ಸಮಾರಾಧನೆಗಳಿಗೆ ಕರ್ಕೊಂಡು ಹೋಗ್ರಿ ಮಕ್ಕಳನ್ನ. ಹೆಂಗೆ ಉಣ್ತಾವ ನೋಡ್ರಿ, ಎಂದಾರ ಅನ್ನ ಕಂಡವಿಲ್ಲ ಅನ್ನೋ ಉಣ್ತಾವ. ಮನ್ಯಾಗ ಉಣ್ಣೋದಕ್ಕೆ ಒಲ್ಲೆ ಆಗೈತವು. ಅದ ಅವ್ವ ಅದ ಅಪ್ಪ, ಮತ್ತು ಅದ ಟಿ ವಿ ನೋಡ್ಕೊಂತ ಏನು ತಿಂತಾವ ನೋಡ್ತಿರಂಗಿಲ್ಲ ಅವು. ಹಾಂ, ಅದೇ ಸಮಾರಾಧನೆ ಕೂಡಿಸ್ರಿ, ಇನ್ನೀಟ್ ಇನ್ನೀಟ್ ನೀಡಿಸ್ಕೊಂಡು ಉಣ್ತಾವ. ಯಾಕ? ಆ ವಾತಾವರಣ ಅವ್ರಿಗೆ ಊಟ ಮಾಡುವಂಥ ಅಪಿಟೇಟ್ ಕೊಡ್ತೈತೆ. ಅಪಿಟೇಟ್ ನಮ್ಮ ಮಗುಗೆ ಅಪಿಟೇಟೇ ಇಲ್ಲ, ಹ್ಞೂ ಏನು ತಿನ್ನಲ್ಲ, ಓಡ್ತಿರ್ತಾರೆ ಹಿಂದೆ ನೋಡಿರಲ್ಲ ಮಕ್ಕಳಿಗೆ ಅನ್ನ ಕಲಿಸ್ಕೊಂಡು ಅದು ಮುಂದೆ ಮುಂದೆ ನಾವು ಹಿಂದಿಂದ ಹಾಂ ಓಡ್ತಿರ್ತಾರೆ. ಹಂಗೆ ಮಕ್ಕಳು ತಿಂತಾವ. ಹಂಗಾದ ಮಕ್ಕಳು ಪೌಷ್ಟಿಕದಿಂದ ಬೆಳೀತಾವ. ಏನು ಮಾಡ್ತಿರೋದನ್ನ ತಿಂದು ಬೆಳಿಬೇಕ್ರಿ. ನಾವೆಲ್ಲ ಉಣ್ಣಾಕ ಬರ್ತಿದ್ವಿ ಮನ್ಯಾಗ, ಕೈ ತೊಗೊಳ್ರೋ ಅಂತಿದ್ದಮ್ಮ ಯವ್ವ ನೀರಿನ ತ್ರಾಸ ಐತಿ, ಉಂಡಿಂದ ಕೈ ತೊಳ್ಕೊಬೇಕಾ ಬೇಡ? ಉಂಡಿನ ತೊಳ್ಕೊತೀವಿ, ಅದಕ್ಕಿಂತ ಮೊದಲು ಬೇಡ, ಉಂಡಿಂದ ಒಮ್ಮೆಲೆ ತೊಳ್ಕೊತೀವಿ ಅಂತ ಹೇಳ್ತಿದ್ವಿ ನಾವು. ಕೈ ಸಹಿತ ತೊಳ್ಕೊಳ್ಳಾರ್ದ ಮಣ್ಣಾಗ ಆಡಿ ತಿಂತಿದ್ದೀವಿ ರೀ, ಏನೂ ಆಗ್ತಿದ್ದಿಲ್ಲ. ಯಾಕಂದ್ರೆ ಒಳಗೆಲ್ಲ ಅರಗಿಸ್ಕೊಳೋ ಶಕ್ತಿ ಬಂದ್ಬಿಡುತ್ತೆ ಅದಕ್ಕೆ. Filtered water, filtered food, boiled food, ಹಿಂಗೆಲ್ಲ ಮಾಡಿ ಮಾಡಿ ನಾವು ಮಕ್ಕಳು ಭಾಳ ಡೆಲಿಕೇಟ್ ಮಾಡೀವಿ. ಹಿಂಗೆ ಗಟ್ಟಿಲ್ಲ ಮಕ್ಕಳು, ಸುಮ್ಮ ಸುಮ್ಮನೆ ಬೀಳ್ತಾವ, ಹಿಂಗಾಗಿಬಿಟ್ಟಿರ್ತಾವ್ರಿ, ಅಡ್ಡಾಡಕ್ಕೆ ಬರಂಗಿಲ್ಲ. ಆದ್ರೆ ಒಳಗೆ ಆರೋಗ್ಯ ಇರಂಗಿಲ್ಲ, ಬರೀ ಮೈ ಬಂದ್ಬಿಟ್ಟಿರ್ತಾವ. ನನಗೆ ವಯಸ್ಸು ಎಷ್ಟಿರ್ಬೋದು ರೀ ಈಗ? ಬೆಂಗಳೂರಾಗ ಆದ್ರೆ ಭಾಳ ಚಂದ ಹೇಳ್ತಾರೆ, ಸರ್ ಒಂದು ತರ್ಟಿ ಏಯ್ಟ್ ಫಾರ್ಟಿನ ಟ್ವೆಂಟಿ ಏಯ್ಟ್ ತರ್ಟಿನ ಭಾಳ ಸೌಮ್ಯರು, ಯಾಕೆ ಅಪಮಾನ ಮಾಡ್ಬೇಕು ಅವಂಗ? ಇವು ನಮ್ಮ ಕಡೆ ಹಂಗಲ್ರಿ, ಹುಬ್ಬಳ್ಳಿ ಬೆಳಗಾವ್. ನನಗೆ ವಯಸ್ಸು ಎಷ್ಟಾಗೈತೆ ಹೇಳ್ರಿ ಅಂತ, ಒಂದು ಎಂಬತ್ತದವನ್ರಿ ಅಂದೊಬ್ಬ. ಓದ್ ಸೊಳ ಮಗನ ಎಂಬತ್ತ ನಿನ್ನ ಮುಂದೆ ನಿಂದಿರ್ತಿದ್ದೆ ನಾನು, ಎಂದ ಕುಣ್ಯಾಗಿರ್ತಿದ್ದೆ ಅಂತ ಹೇಳಿದ್ರು. ಹಾಂ, ಐವತ್ತೆಂಟು ವರ್ಷ ನನಗೀಗ, ಫಿಫ್ಟಿ ಏಯ್ಟ್ ಇಯರ್ಸ್, ಇನ್ನೆರಡು ವರ್ಷ ಕರಳು ಮರಳು ಅರವತ್ತು ಅನಿಸ್ತೈತೆ? ಜಾಸ್ತಿ ಅನಿಸ್ತೈತೆ? ಚಟುವಟಿಕೆ ಇಲ್ಲ ಈಗಿನ ಮಕ್ಕಳಿಗೆ. ಸದಾ ಮನ್ಯಾಗ ಕುಂತು ಕುಂತು ಎದ್ದು ಹೋಗಕ್ಕೆ ಅಡ್ಡಾಡಕ್ಕೆ ಆಗೋದಿಲ್ಲ ಅಂತ ಸಮಾರಾಧನೆಗೆ ನಾವೆಲ್ಲ ಬಡಿಸ್ತಿದ್ವಿ ರೀ, ಒಂದೊಂದು ಎರಡೆರಡು ಪಂಕ್ತಿ ಬಡಿಸಿ ಆಮೇಲೆ ಊಟ ಮಾಡ್ತಿದ್ವಿ. ಈಗಿನ ಮಕ್ಕಳಿಗೆ ಅದು ಇಲ್ಲ ಇಲ್ಲ. ಯಾಕಂದ್ರೆ ಎಲ್ಲ ಬ್ಯಾಗ್ನಾಗ ಫುಡ್ ತರ್ತಾರೆ. ಏನು ಯಾವ ಫುಡ್ ಅಂತೀರಿ ನೀವು? ಜಂಕ್ ಫುಡ್. ಹ್ಞೂ ತಂತಿ ಟ್ವೆಂಟಿ ಟ್ವೆಂಟಿ ಅಂತ ಅಲ್ಲೇ ನುಂಗಿ ಬಿಡೋದು. ನುಂಗುದ್ರಿ ಎಲ್ಲ ಆಹಾರ ಹಲ್ಲಿಂದ ಯಾರೂ ಒಗ್ಯಂಗಿಲ್ಲ. ದಯವಿಟ್ಟು ಬಾಯಾಗ ಮೂವತ್ತೆರಡು ಹಲ್ಲು ಯಾಕೆ ಅದಾವ ಗೊತ್ತೈತೆ ನಿಮ್ಗೆ? ಹೊಟ್ಟೆಯಾಗಿಲ್ಲ ಅದಕ್ಕದಾವ. ಹೊಟ್ಯಾಗ ಹಲ್ಲಿಲ್ಲ ಬಾಯಾಗ ಅಂದ್ರೆ ಮೂವತ್ತೆರಡು ಸಲ ಅಗಿಬೇಕು ಅದನ್ನ. ನಮ್ಮಲ್ಲಿ ಅಗಿಯುವುದಿಲ್ಲ, ಬರೇ ನುಂಗ್ತೀವಿ. ಹ್ಞೂ ಅದ್ರಾಗಂತೂ ಆ ಮ್ಯಾಗಿ ಟಿ ವಿ ನೋಡ್ಕೊಂತ ನೀವು ಕುಂತಿರ್ತೀರಿ, ಮಕ್ಕಳು ಬರ್ತಾವೆ, mummy Maggi mummy Maggi mummy noodles mummy noodles ದೋ ಮಿನಿಟ್ ಕಂದ ಟ್ರೀ ಟ್ರೀ ಟ್ರೀ. ಅದು ಒಂದು ಫುಡ್ಡ. ಅದು ಸಂಜೆ ಮುಂದೆ ಹಂಗೆ ಊ ಅಂತ ತಿಂದಿರ್ತಾರ ನೀವು ಅವರು ಸೇರಿ. ಅದು ಹೆಂಗೆ ಒಳಗೆ ಹೂ ಅದು ಮುಂಜಾನೆ ಪುಯ್ ಅಂತ ಹೊರಗೆ ಬರ್ತೈತೆ ಅದು.
ಬಡ್ಡಿ ಮಗನೇ, ನೀನು ಸತ್ರೆ ನಿನ್ನ ಮುಂದೆ ಬಾಯಿ ಬಡ್ಕತ್ತೀನಿ. ನಾನೇನಾದರೂ ಆವತ್ತು ಬೇಜಾರಾಗಿ ನೀವು ಊರಿಗೆ ಬರಬಾರ್ದು ಅಂತ ಬಿಟ್ಟಿದ್ರೆ ಇಂಥ ಕಾರ್ಯಕ್ರಮ ಸಿಗ್ತಿರ್ಲಿಲ್ಲ. ಚಿಕ್ಕದಾಗಿ ಆರಂಭ, ಅಪಮಾನದೊಂದಿಗೆ ಆರಂಭವಾದಂಥ ಕಾರ್ಯಕ್ರಮದಲ್ಲೇ ಮುಂದೆ ಸನ್ಮಾನ ಆಗೋದಾಗಲಿ, ಮೊದಲಿಗೆ ಸನ್ಮಾನ ಎಲ್ಲೂ ಇಲ್ಲ.
ನೀವು ಈಗ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿರೋರು, ಓ ಸನ್ಮಾನ ಮಾಡಿ ಕರೆದೇ ಬಿಡ್ತಾರೆ ನಮ್ಮನ್ನು. ಹ್ಞೂ ಹ್ಞೂ ಅಪಮಾನಗಳಾದ ಸನ್ಮಾನ ಆದ್ರೇನೆ ಆ ಬಿಸ್ನೆಸ್ ಯಶಸ್ವಿ ಆದಂತೆ ತಿಳ್ಕೊಳ್ಳಿ ಸ್ನೇಹಿತರೆ. ಲೋಕಾನುಭವ ಬೇಕು, ಓದಬೇಕು, ಇಲ್ಲ ಜನರ ಜೊತೆ ಬೆರಿಬೇಕು. ಹಾಂ, ಒಬ್ರು ಯಾರೋ ಅಂಗಡೀಲಿ ಎಲ್ಲ ಇರ್ತಿತ್ತು ಅವ್ರ ಅಂಗಡೀಲಿ, ಏನು ಕೇಳಿದ್ರೆ ಹುಡ್ಕಾಡೋರು ಅವ್ರು, ಏನು ಕೇಳಿದ್ರೆ ಹುಡ್ಕಾಡ್ ಹುಡ್ಕಾಡ್ ಕೊಡೋರು, ಎಲ್ಲೆಲ್ಲೋ ಇಟ್ಬಿಟ್ಟಿರ್ತಿದ್ರು. ಈ ನಮ್ಮ ಕಡೆ ಇನ್ನೂ ಅಂತಂತ ಅಂಗಡಿಗಳಿದೆ. ಆ ಈ ಗ್ರಂಥಿಗೆ ಅಂಗಡಿ ಅಂತಾರೆ ನೋಡ್ರಿ ಅವಕ್ಕೆ. ಓ ಲೋಬಾನ ಅಜ್ವಾನ ಏನೇ ಜನಿವಾರ ಎಲ್ಲಿಟ್ಟಿರ್ತಾರೋ ಅವ್ರಿಗೆ ಗೊತ್ತಿರಲ್ಲ, ಪಾಪ ಹುಡ್ಕಾಡ್ತಿರ್ತಾರೆ. ಏ ಏನ್ರಿ ಎಷ್ಟು ಹುಡ್ಕಾಡ್ತಿದ್ರಿ ಶೆಟ್ರೆ ಅಂತ ಅವನಂದಂತ, ಅವ್ರು ಸಿಟ್ಟಿಗೆದ್ದು ಅವ್ನು ಬೈದ್ರಂತೆ. ಬೈದ ತಕ್ಷಣ ಹೇಳಿದಂತೆ, ಶೆಟ್ರಿಗೆ ಸ್ವಲ್ಪ ಹಾಸ್ಯ ಪ್ರಜ್ಞೆ ಕಡಿಮೆ ಅಂದಂತ ಯಾರು ಬಂದವನು. ಅದಕ್ಕೆ ಅವರು ಓ ಅದನ್ನೊಂದು ಬೇರೆ ಇಡ್ಬೇಕಾ ನಾನಿಲ್ಲಿ ಅದು. ಆಮೇಲೆ ಯಾವಾಗಲೂ ಶೆಟ್ರ ಬಗ್ಗೆ ನಾನು ಹೇಳೋದೊಂದು ಒಳ್ಳೆಯ ಜೋಕು, ಅವರು ಆರೋಗ್ಯಕರವಾಗಿ ಅದನ್ನು ಸ್ವೀಕರಿಸ್ತಾರೆ. ನಮ್ಮಲ್ಲಿ ಹಂಪಿ ಟ್ರೈನ್ ಇದೆ ಗೊತ್ತಾ ನಿಮಗೆ? ಇದು ಹುಬ್ಳಿ ಟು ತಿರುಪತಿ ಡೇ ಟೈಮಲ್ಲಿದೆ, ರೇಟ್ ಕಡಿಮೆ, ಡಬ್ಬಿಗಳೆಲ್ಲ ಖಾಲಿ. ಹುಬ್ಳಿ ಟು ತಿರುಪತಿ ಎಲ್ಲ ಕರೆಕ್ಟಾ? ಅಲ್ಲಲ್ಲ ನ ಬರ್ತದ? ಹಾಂ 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 ಹಂಪಿ ಎಕ್ಸ್ಪ್ರೆಸ್ಸು. ಆ ಟ್ರೈನ್ನಲ್ಲಿ ಹಗಲು ಟೈಮಲ್ಲಿ ಯಾರೂ ಇರಲ್ಲ, ಬರೀ ಶೇಂಗಾ ಮಾರೋರು, ಸೌ ಸೋಡಾ ಮಾರೋರು, ಸುಮ್ಮನೆ ಅಲ್ಲಿ ಪಕ್ಕದಲ್ಲಿ ಇಳ್ಕೊಳ್ಳೋರು, ಟಾಯ್ಲೆಟ್ಗೆ ಹೋಗೋರು ತಂಬಿಗೆ ತೊಗೊಂಡು ಹತ್ತಿ ಮುಂದೆಲ್ಲೋ ಹೊಲ್ದಾಗ ಇಳ್ಕೊಂಡ್ಬಿಡ್ತಾರೆ, ಹಾಗೆಲ್ಲ ಇರ್ತದೆ ಆಗ. ಈಗ ಚೆನ್ನಾಗಿ ಹಂಪೆ ನೋಡಿ ಒಬ್ಬ ಚೀನಾದವನು ಬಂದು ಡಬ್ಬಿಲಿ ಕೂತಿದ್ದ, ಅದೇ ಡಬ್ಬಿಗೆ ಶೆಟ್ರ್ ಹತ್ತಿದ್ರು. ಅವರು ಎಲ್ಲೋ ಹುಬ್ಳಿಗೆ ಬ ಬೆಂಗಳೂರಿಗೆ ಹೋಗ್ಬೇಕಾಗಿ, ಎದುರುಗಡೆ ಚೀನಾದವನು, ಈ ಕಡೆ ಶೆಟ್ರು, ಇಡೀ ಬೋಗಿಗೆ ಶೆಟ್ರು ಅವ್ನು ನೋಡಿದ್ರು, ಏನು ಇವನು ಹಳದಿ ಮುಖ, ಚಪಾತಿ ಥರ ಇದೆ. ಚೀನಾದವ್ರು ಹೇಗಿರ್ತಾರೆ, ಪಿಳಿ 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 ಅಂತ ಅಲ್ಲೇ ಕಣ್ಣು. ಹಾಂ, ಏನು ಇವನು ಅರಿಶಿನ ತಿಂದು ಹುಟ್ಟ್ಯಾನ ಅವನು. ಹಾಂ, ಅವನು ಇವ್ರು ನೋಡಿ ಏನು ಆಕಾರ ಇವ್ರದ್ದು, ಬ್ಲ್ಯಾಕ್ ಗಣಪತಿ ಇದ್ದಾಗಿದ್ದಾರೆ, ಏನು ಹೊಟ್ಟೆ, ಹಾಂ ಏನು ಇವ್ರ ಮೀಸೆ, ಏನು ಇವ್ರ ದಾಡಿ. ಅವ್ರು ಇವ್ರು ನೋಡಿದೆ, ಇವ್ರು ಅವ್ರು ನೋಡ್ದೆ, ಹೀಗೆ ನೋಡ್ತಾರೆ. ಯಾರು ಇಲ್ಲ, ಮಾತು ಮಾತಾಡಕ್ಕೆ ಬರಲ್ಲ. ಅವ್ನು ಚೀನಾ ಭಾಷೆ ಇವ್ರಿಗೆ ಬರಲ್ಲ, ಕನ್ನಡ ಅವನಿಗೆ ಬರಲ್ಲ. ಹೀಗೆ ಟ್ರೈನ್ ಒಂದು ಸ್ಟೇಷನ್ ಹೋದ್ಮೇಲೆ ಆ ಚೀನಾದವನು ಗಲ್ಲದ ಮೇಲೆ ಒಂದು ನೊಣ ಬಂದು ಕೂತ್ಕೊತು. ಚೀನಾದವ್ರು ಗೊತ್ತಲ್ಲ ನಿಮಗೆ, ಪಟಕ್ ಅಂತ ಬಿಟ್ಟು ಬಾಯಿಗೆ ಹಾಕೊಂಬಿಟ್ಟ. ಶೆಟ್ರು ಎದೆನೇ ಹೊಡೆದ್ಬಿಟ್ರು, ತೂ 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 ತೂ, ಏನು ಬಡ್ಡಿ ಮಗ, ಮಠ ಮಠ ಮಧ್ಯಾಹ್ನ ನೊಣ ತಿಂತಾನೆ, ಥೂ ಇವ್ನು ನೋಡೇಬಾರ್ದು ಅಂತ ಕಣ್ಣು ಮುಚ್ಕೊಂಡು ಕೂತು. ಮುಂದೊಂದೆರಡು ಸ್ಟೇಷನ್ ಆದಮೇಲೆ ಇನ್ನೊಂದು ದೊಡ್ಡ ನೊಣ ಬಂದು ಶೆಟ್ರ ಹಣೆ ಮೇಲೆ ಕೂತ್ಕೊತು. ಶೆಟ್ರ ಕನ್ಫ್ಯೂಷನ್, ಏನು ಮಾಡಬೇಕು ನೋಡಿ. ಅದಕ್ಕೆ ಶೆಟ್ರ ಬುದ್ಧಿ ಅನ್ನೋದು ಪಟ್ ಅಂತ ಬಡ್ದು ಎಷ್ಟಕ್ಕೆ ತಗತ್ಯಾ ಅಂದ್ರು.
ಹಾ, ಬಿಸಿನೆಸ್ ಟ್ಯಾಕ್ಟಿಸು ಅಂದ್ರೆ ಇದು ನಿಮಗೆ ಬೇಡವಾದದ್ದನ್ನು ಇನ್ನೊಬ್ಬರಿಗೆ ಲಾಭದಾಯಕವಾಗಿ ಮಾರೋದು ಅಂದ್ರೆ ಇದೇ ನೋಡಿ. ಇದನ್ನ ಯಾರು ಕಲಿಸಿದ್ರು ಅವರಿಗೆ? ಕೆಲವು ಫ್ಯಾಮಿಲಿಗಳು ವ್ಯಾಪಾರಕ್ಕಾಗಿ ಹುಟ್ಟಿರ್ತಾರೆ. ನಾವೆಲ್ಲ ಬಿ ಕಾಮ್ನಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ತೊಗೊಂಡು ವ್ಯಾಪಾರ ಮಾಡಲಾರ್ದ ಅಂಗಡಿ ಮುಚ್ಚಿದ್ವಿ. ಆದರೆ ಅದೇ ಪರಿಸರದಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ಬಿಸ್ನೆಸ್ನಾಗ ತಾನು ಈಗ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ ಇದೆ, ಬಿಸ್ನೆಸ್ ಲೆಕ್ಚರ್ಗಳಿದೆ, ಓ ಬಿಸ್ನೆಸ್ ಮೀಟಿಂಗ್ಸ್ ನಡೀತವೆ. ಯಾರಿತ್ರಿ ಹಳೆಯ ಕಾಲದಲ್ಲಿ, ನಿಮ್ಮ ತಂದೆ ತಾತಂದ್ರ ಕಾಲದಲ್ಲಿ ಯಾವ ಟ್ರೈನಿಂಗ್ಗಳಿದ್ವು? ಅವರ ಅನುಭವನೇ ಅವರಿಗೆ ಬಂಡವಾಳ, ಅವರ ಜನಪ್ರಿಯತೆಯೇ ಅವರಿಗೆ ಬಂಡವಾಳ.